IT ಸಭಾಂಗಣದ ಬಳಿಗೆ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಈಗ ಕೋನಪ್ಪ ಅಗ್ರಹಾರದಿಂದ ಪ್ರಧಾನಿ ಮೋದಿ ಅವರ ರೋಡ್ ಶೋ ಆರಂಭ ಆಗತ್ತೆ. ಈ ಹಿನ್ನೆಲೆಯಲ್ಲಿ 1 ಗಂಟೆಗಳ ಕಾಲ ಸಭಾಂಗಣದಲ್ಲಿ ಕಾರ್ಯಕ್ರಮ ಕೂಡ ಇರುತ್ತೆ. ಕಿಕ್ಕಿರಿದು ಜನ, ಅಭಿಮಾನಿಗಳೆಲ್ಲರೂ ಕೂಡ ಜಮಾಯಿಸಿದ್ದಾರೆ. ಈ ಹಿನ್ನೆಲೆ ರಸ್ತೆ ಸಂಚಾರದ ಮೇಲೆ ಪೊಲೀಸರು ತೀವ್ರ ನಿಗಾ ಇಟ್ಟಿದ್ದಾರೆ. ಒಂದ್ ಕಡೆ ಪೊಲೀಸರು ನಿಗಾ, ಮತ್ತೊಂದ್ ಕಡೆ SPG ಇದೆ. ಆಹ್ವಾನ ಇರೋರಿಗೆ ಮಾತ್ರ ಕಾರ್ಯಕ್ರಮಕ್ಕೆ ಪ್ರವೇಶ ಇದೆ. ಇದರಲ್ಲಿ ನಾನು ಮೋದಿ ಅಭಿಮಾನಿ, ಬಿಜೆಪಿ ಕಾರ್ಯಕರ್ತ ಅಂತ ಎಲ್ರಿಗೂ ಹೋಗೋಕ್ಕಾಗಲ್ಲ. ಒಳಗಡೆ ಹೋಗೋರಿಗೆ ಫುಲ್ ಚೆಕಿಂಗ್ ವ್ಯವಸ್ಥೆ ಇದೆ. ಡೆಫಿನೆಟ್ಲಿ ಅದು ಪ್ರತಿಯೊಬ್ಬರನ್ನ ಪರಿಶೀಲನೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಆಮೇಲೆ ಕೆಲವೊಬ್ಬರಿಗೆ ಪಾಸ್ಗಳನ್ನ ಇಶ್ಯೂ ಮಾಡಿರ್ತಾರೆ ಅಂತ ಕಾಣುತ್ತೆ. ನಿಗದಿತ ಅಂದ್ರೆ ಸೀಮಿತ ಜನಕ್ಕೆ ಮಾತ್ರ ಅವಕಾಶ. ಹಾಗಾಗಿ ಕೆಲವೊಂದು ಪಾಸ್ ವ್ಯವಸ್ಥೆ ಮಾಡಿರ್ತಾರೆ. ಅದನ್ನ ನೋಡಿ ಅಂಥವ್ರನ್ನ ಒಳಗೆ ಕಳಿಸುವಂತಹ ಕೆಲಸಗಳಾಗ್ತಾ ಇದೆ. ಒಳಗೆ ಹೋಗೋರಿಗೆ ಪೂರ್ತಿ ಈಗ ಮಾಲ್ಗಳಿಗೆ ಹೋಗ್ಬೇಕಾದ್ರೆ ಗಮನಿಸಿದಿರಾ, ಎಂಟ್ರಿ ಗಿಂಟ್ರಿ ಕೊಡ್ಬೇಕಾದ್ರೆ ಬ್ಯಾಗಿಗೆಲ್ಲ ಚೆಕ್ ಮಾಡೋದು ಈ ಥರದ್ದೆಲ್ಲ ಮಾಡ್ತಾರೆ. ಯಾಕಂದ್ರೆ ಬಂದಿರುವಂಥದ್ದು ಆರ್ಡಿನರಿ ಮನುಷ್ಯ ಅಲ್ಲ, ದೇಶದ ಪ್ರಧಾನಮಂತ್ರಿಗಳು ಅಲ್ವಾ. ಎಲ್ಲೂ ಯಾವುದೇ ರೀತಿಯ ಲೋಪದೋಷಗಳಾಗಬಾರ್ದು. ಅದಕ್ಕೆ ಇವರು ಕೂಡ ಆಸ್ಪದ ಮಾಡಿಕೊಡ್ಬಾರ್ದು. ನೋಡಿ ಅಲ್ಲೇ ಈಗ ಸ್ಕ್ಯಾನಿಂಗ್ ಆಗೋ ಥರದ್ದು ಮೆಟಲ್ ಡಿಟೆಕ್ಟರ್ ಎಲ್ಲ ಇರುತ್ತೆ. ಏನಾದರೂ ತೊಗೊಂಡು ಹೋಗ್ತಾರ ಒಳಗೆ, ಏನು ಎತ್ತ ಅಂತ ಬ್ಯಾಗ್ಗಳನ್ನು ಪರಿಶೀಲನೆ ಮಾಡ್ತಾರೆ. ಆ್ಯಂಡ್ ಪಾಸ್ಗಳು ಯಾರ್ಯಾರು ಇರುತ್ತೆ ಅಂಥವ್ರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತಾರೆ. ನಾನು BJP ಕಾರ್ಯಕರ್ತ, ಮೋದಿ ಫ್ಯಾನ್ ಅಂದ ತಕ್ಷಣ ಎಲ್ಲರನ್ನೂ ಒಳಗೆ ಬಿಡಲ್ಲ. ನೋಡಿ ಅಲ್ಲಿ ನಂಬರ್ಗಳನ್ನು, ಹೆಸರುಗಳನ್ನು ಚೆಕ್ ಮಾಡ್ತಾ ಇದ್ದಾರೆ. ಹೆಸರು ಹೇಳಿ ಅಂತಾರೆ, ನಂಬರ್ ತೋರಿಸಿ ಅಂತಾರೆ, ಆ ಪಾಸ್ ಇದೆಯಾ ಅಂತ ಕೇಳ್ತಾರೆ. ಇಂಥವ್ರಿಗೆ ಮಾತ್ರ ನಿಗದಿತ ನಂಬರ್ಸ್ಗೆ ಅವಕಾಶ, ಎಂಟ್ರಿ ಇದೆ ಆ ಕಾರ್ಯಕ್ರಮದಲ್ಲಿ. ಹಾಗಾಗಿ ಪೊಲೀಸರು ಹೆಚ್ಚಿನ ಭದ್ರತೆಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ SPG ಪಡೆ ಸಿಕ್ಕಾಪಟ್ಟೆ ಅಲರ್ಟ್ ಆಗಿದೆ ಇವತ್ತು ಬೆಂಗಳೂರಿನಲ್ಲಿ ಮೋದಿ ಬರ್ತಾ ಇರೋದ್ರಿಂದ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಭಾನುವಾರ ಆಗಿರೋದ್ರಿಂದ ವಿಪರೀತ ಜನ ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರೆ. ಇದಕ್ಕೆ ಮಕ್ಕಳಿದ್ರೆ ಮಕ್ಕಳನ್ನು ಕರ್ಕೊ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ಪರಿಶೀಲನೆ ನಡೆಸ್ತಾ ಇದೆ ಖಾಕಿ. 1 ಗಂಟೆಗಳ ಕಾಲ ಸಭಾಂಗಣದಲ್ಲಿ ಕಾರ್ಯಕ್ರಮ ಇದೆ. ಸಭಾಂಗಣದ ಕಾರ್ಯಕ್ರಮ ತೀರಾ ಕುತೂಹಲ ಮೂಡಿಸ್ತದೆ. ಅಂದ್ರೆ ಕಾರ್ಯಕ್ರಮದ ನಿಮಿತ್ತ ಮಾತ್ರ ಮಾತಾಡ್ತಾರಾ ಮೋದಿ, ಅಥವಾ ಆ ಮತಗಳ್ಳತನದ ಆರೋಪ ಎಲ್ಲ ಮಾಡಿದ್ರಲ್ಲ ಅವ್ರಿಗೇನಾದ್ರು ಟಾಂಟ್ ಕೊಡ್ತಾರಾ ಗೊತ್ತಿಲ್ಲ. ವೇದಿಕೆ ಹಂಚ್ಕೊಳ್ಳೋರು ಯಾರ್ಯಾರು, ಯಾವ್ಯಾವ ರಾಜಕೀಯ ನಾಯಕರುಗಳು ಅನ್ನುವಂಥದ್ದನ್ನ ಕೂಡ ನಿಮಗೆ ಹೇಳ್ತಾ ಇದ್ವಿ ನಾವು. ಅದರ ಜೊತೆಗೆ ಕೆಲ ಲಿಮಿಟೆಡ್ ಸೀಟ್ಸ್ ಅನ್ನೋ ರೀತಿಯಲ್ಲಿ ಕೆಲವೊಬ್ಬರಿಗೆ ಮಾತ್ರ ಅಲ್ಲಿ ಆ ಕಾರ್ಯಕ್ರಮವನ್ನ ನೋಡೋದಕ್ಕೆ ಬಹಳ ಹತ್ರದಿಂದ ಅವಕಾಶ ಇದೆ. ಅವ್ರು ಯಾರ್ಯಾರು ಏನು ಎತ್ತ ಅಂತ ಇಷ್ಟು ಟೈಮ್ ಹೇಳಿರ್ತಾರೆ ಅವ್ರಿಗೆ, ಇಷ್ಟರೊಳಗೆ ಬಂದ್ಬಿಡ್ಬೇಕು ನೀವು ಅನ್ನೋ ರೀತಿಯಲ್ಲಿ ಅವ್ರ ನಂಬರ್ಗಳನ್ನು ಚೆಕ್ ಮಾಡಿ ಒಳಗೆ ಬಿಡುವಂತಹ ಕೆಲಸಗಳು ಆಗ್ತಾ ಇದೆ.